ಬಿಸಿ ಬಿಸಿ ಮ್ಯಾಗಿ ರೆಡಿ. ಈ ಕಾಡ್ ಮಧ್ಯ ನಾವು ಮ್ಯಾಗಿ ಮಾಡಿ ತಿನ್ಕೊಂತಾ ಇದೀವಿ.
ಅಡ್ಗೆ ಮಾಡೋದ್ ನಾವು, ಹೆಸರು ತಾಣೋದ್ ಅವರು.
ನೋ, ಅಲ್ಲಿ ಮ್ಯಾಗಿ ಆ್ಯಂಡ್ ವಾಟರ್ ಮೆಲನ್ ತಗೊಂಡಿದ್ದೀವಿ ಕಟ್ ಮಾಡೋಕ್ಕೆ. ಹೇಗಿದೆ experience? Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ಅಜ್ಜಿ ಮನೇಲಿದ್ದೀವಿ. ಎಲ್ಲರೂ ಬಂದಿದ್ದಾರೆ, ಹಾಲಿಡೇ ಅಲ್ವಾ ಅದಕ್ಕೆ. ಆ್ಯಂಡ್ ಎಲ್ಲ ಪೂಜೆ, ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಡೈರೆಕ್ಟಾಗಿ ಅಜ್ಜಿ ಮನೆಗೆ ಬಂದ್ವಿ. ಇವತ್ತೊಂದು ಒಂದು ಫಾಲ್ಸಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಗುಡುಗು ಬರ್ತಾ ಇದೆ, ಬಟ್ ಸಡನ್ನಾಗಿ ಅದೇನೋ ಬಿತ್ತು, ಸಡನ್ನಾಗಿ ಮಳೆ ಬಂತು ಆ್ಯಂಡ್ ಗುಡುಗು ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಪ್ಲ್ಯಾನ್ ಎಲ್ಲ ಫುಲ್ ಫ್ಲಾಪ್ ಆಯಿತು. ಎಲ್ಲರೂ ಬೇಜಾರಲ್ಲಿದ್ದಾರೆ. ಯಾಕೆ ಚಿತ್ತು ಡಿಸಪಾಯಿಂಟ್ಮೆಂಟ್ ಆಗಿದೆಯಾ?
ಹೊರಟಿ ನೀಟಾಗಿ ರೆಡಿ ಆಗಿದ್ದೆ ಕಣೆ ಫಾರ್ the first time. ನೀ ವಿಡಿಯೋ ಮಾಡ್ತೀಯ ಅಂತೇಳಿ ಸರಿಯಾಗಿ ರೆಡಿ ಆಗಿದ್ವಿ ನಾವಿಬ್ರು, ಆಯ್ತಾ? ನೋಡಿದ್ರೆ ಇವತ್ತು
ಅದೇ ನೀವು ರೆಡಿ ಆಗಿದ್ದೀರಲ್ಲ ಫಾರ್ the first time, ಅದಕ್ಕೆ ಈ ಥರ ಆಗಿರೋದು.
ಇವತ್ತೇ ಮಳೆ ಬರಬೇಕಾ? ಅಲ್ಲ, ಮಳೆ ಬರೋದು ಒಳ್ಳೇದೇ, ಬಟ್ ಸ್ಟಿಲ್ ಹೊರಟಾಗ ಮಳೆ ಬರಬಾರ್ದಿತ್ತು.
ಅದೇ ತಲಾಟೆ ಮಾಡಿ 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 ಅವ್ನು ಕಣ್ಣು ನೋಡಿ ಹೆಂಗಾಗಿದೆ. ಇನ್ನ ಇಷ್ಟು ಇನ್ನ ನೆಕ್ಸ್ಟ್ ರಜೆಗಳಲ್ಲಿ ಏನು ಮಾಡ್ತಾರೋ ಏನೋ. ಫೈನಲ್ ಆಗಿ ಮಳೆ ಬರಲೇ ಇಲ್ಲ. ಸೊ ನಮಗೆ ಬೋರ್ ಆಯಿತು. ಅದಕ್ಕೆ ಎಲ್ಲರೂ ಸೇರಿಕೊಂಡು ಕ್ರಿಕೆಟ್ ಆಡಿದ್ವಿ. ಗೈಸ್, ಇವಾಗ ಟಾಪ್ ಚೇಂಜ್ ಮಾಡ್ಕೊಂಡು ಹೊರಟೆ. ಮಳೆ ಅಂತೂ ಬರಲೇ ಇಲ್ಲ, ಫುಲ್ಲು ಗಾಳಿ ಗುಡುಗು ಎಲ್ಲ ಬಂದೋಯ್ತು. ಇವಾಗ ನಾಲ್ಕೂವರೆ ಆಗಿದೆ ಅನಿಸುತ್ತೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಜೊತೆಗೆ ಚಾಲಿನೂ ಕರ್ಕೊಂಡು ಹೋಗ್ತಾ ಇದ್ದೀವಿ ತಾಳ. ಆ್ಯಂಡ್ ಇವತ್ತಿನ ಸ್ಪೆಷಲ್ ಏನು ಗೊತ್ತಾ?
ಅಕ್ಕ ಅಕ್ಕ ಇಲ್ಲಿ ನೋಡಿ ಇಲ್ಲಿ.
ಟಾಟಾ ಎಸಿಲಿ ಹೋಗ್ತಾ ಇದೀವಿ ಗೈಸ್.
ಬರಲ್ವಾ?
ನೋ,
ಏಯ್ ಬನ್ನಿ ಬೇಗ,
ಏ ಬನ್ನಿ ಬನ್ನಿ ಬನ್ನಿ
ಲಿಮಿಟೆಡ್ ಸೀಟ್ಸ್.
ಬನ್ನಿ ಬನ್ನಿ ಬನ್ನಿ.
ಎಷ್ಟು ಒಬ್ರಿಗೆ?
Shivu per person ಐವತ್ತು ಚಾರ್ಜ್ ಮಾಡ್ಸ.
ಹಾ, ಪರ್ ಪರ್ಸನ್ ಐವತ್ತು ರೂಪಾಯಿ.
ಗಾಡಿ ಯಾರ್ದೆ?
ನಮ್ದೇ ನಮ್ದೇ ನಮ್ದು ಇಲ್ಲಿ ನಮ್ದು.
ನಮಗೇನೆ ದುಡ್ಡಾ?
ಹೌದೌದು, ನಿಮಗಾದ್ರೆ ನೂರು ರೂಪಾಯಿ.
ಏನೋ ಧೈರ್ಯ ಮಾಡಿ ಓಡಿಸ್ತೀನಿ ಅಂತ ಅಂದ್ಯಾಳೆ ಟಾಟಾ ಏಸಿನ. ಅಲ್ಲಿ ಮ್ಯಾಗಿ ಆ್ಯಂಡ್ ವಾಟರ್ ಮೆಲನ್ ತಗೊಂಡಿದ್ದೀವಿ ಕಟ್ ಮಾಡೋಕ್ಕೆ. ಸೊ ನಮ್ಮ ದೀಪಕ್ಕ ರೆಡಿ ಆಗಿದ್ದಾರೆ ಟ್ರೆಕ್ಕಿಂಗ್ ಆ್ಯಂಡ್ waterfalls ನೋಡೋದಕ್ಕೆ. ಆ್ಯಂಡ್ ಇನ್ನು ಇನ್ನೂ ಒಂದು ಪೇರ್ ಬರಬೇಕು, ಅಂದರೆ ವೇದಕ ಆ್ಯಂಡ್ ಸಾಕ್ಷಿ. That's it.
ಅವ್ನು ನೋಡು, ಕಿವಿ ಸರಿ ಮಾಡೋ.
ಟಾಟಾ ಮಾಡು Charlie.
We are ready. ಇದೆ ಕತ್ತಿ ಇದೆ. Thanks ಕೊಡವಾ, thanks ಕೊಡವಾ ಪ್ಲೀಸ್. Thanks ಕೊಡೋ ಚಾರ್ಲಿ.
ಚಲಿ ಚಿಕನ್
ಸರಿ thanks ಕೊಡವಾ, thanks. ಇಲ್ಲಿ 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 ಇದು thanks ಕೊಡೋ ಇಲ್ಲಿ thanks. ಸದ್ಯ ಮಾನ ಮರ್ಯಾದೆ ಉಳಿಸ್ಬಿಟ್ಟ ನನ್ನ. ಹೇಗಿದೆ ಎಕ್ಸ್ಪೀರಿಯನ್ಸ್?
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಕಾರು ಹಿಂಗಿತ್ತು
ಇವಾಗ ಟ್ರೆಕ್ಕಿಂಗ್ ಒಂದಾ ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ನಡಿಬೇಕು.
ನೋಡಿದ್ರೆ ಅಳು ಬರುತ್ತೆ. ಇವು ಹುಲಿನ್ ಬೇರೆ ಹಾಕೊಂಡಿದೀವಿ.
ಮೆಲ್ಲ ಮೆಲ್ಲ ಮೆಲ್ಲ. ಚಾರ್ಲಿ ಫ್ರೆಂಡ್ ಎಷ್ಟು ಕ್ಯೂಟ್ ಆಗಿದೆ ನೋಡಿ ಕರುಗಳು.
ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿ ತುಂಬ ದಿನಗಳೇ ಆಗಿಬಿಟ್ಟಿತ್ತು. ಆ್ಯಂಡ್ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಹೋದ್ವಿ. ಹೋಗಿದ್ದೇ ಗೊತ್ತಾಗಲಿಲ್ಲ ಮೂರು ಕಿಲೋಮೀಟ್ರು.
ಇದು ಗಿಡ ಹುಳ ತಿನ್ಬಾರ್ದು ಅಂತ ಹೇಳ್ಬಿಟ್ಟು ಬಟ್ಟೆ ಸುತ್ತಿ ಸುಣ್ಣ ಹೊಡೆದಿರೋದು ಕಾಫಿ ಗಿಡಕ್ಕೆ. ಈಗ ಬೋರ್ ಅಂತ ಹೇಳ್ತಾರೆ, ಅದು ಈಗ ಬರಲ್ಲ. ಈ ತರ ಸುತ್ತಿ ಸುಣ್ಣ ಹೊಡೆದ್ರೆ
ಕೇಳ್ಕೊಂಡ್ರೆ ಗೈಸ್, ಹೌದು
ಎಲ್ಲ ಗಿಡಕ್ಕೂ ಮಾಡಿದ್ದಾರೆ.
ಯಾವ್ದ್ಯಾವ್ದು ಬೇಕೋ ಅದಕ್ಕೆ ಮಾತ್ರ ಮಾಡಿದ್ದಾರೆ.
ಹುಳ ಹಿಡಿಯುತ್ತೆ.
ಈ ಕೆಳಗೆ ನಮ್ಮ ಅಜ್ಜಿ ಮನೆ ಇತ್ತು. ಸೊ ಇನ್ನೊಬ್ಬರು ಅಜ್ಜಿ ಮನೆಗೆ ಬಂದು ಅಲ್ಲಿ ಪಾರ್ಕ್ ಮಾಡಿ ವೆಹಿಕಲ್ಸ್ನ ವೆಹಿಕಲ್ಸ್ನ ಪಾರ್ಕ್ ಮಾಡಿ ಇವಾಗ ಟೂ ಕಿಲೋಮೀಟರ್ಸ್ ನಡ್ಕೊಂಡು ಹೋಗಬೇಕು. ಆ್ಯಂಡ್ ಕಾಲ್ದಾರಿಲೆ ಏನು ಫುಲ್ಲು ತೋಟ ಒಳಗಡೆ ಏನಲ್ಲ, ಅಲ್ಲೊಂಚೂರು ತೋಟ ಒಳಗಡೆ ಇತ್ತು. ಸೊ ಇಲ್ಲೆಲ್ಲ ದಾರಿ ಮಾಡಿದ್ದಾರೆ, ಮಣ್ಣು ದಾರಿ. ಆ್ಯಂಡ್ ಕಾಫಿ ಎಲ್ಲ ಕಾಯಾಗಿದೆ, ಒಂದೊಂದು ಹೂವಾಗಿ ಅರಳಿ ಬಿದ್ದೋಗಿದೆ. ಟೆನ್ ಡೇಸ್ ಬ್ಯಾಕ್ ಹೂವಾಗಿತ್ತು. ಸೊ ನಾನು ನೋಡೋಕ್ಕಾಗಲಿಲ್ಲ, ಹೋದ ವರ್ಷ ನೋಡಿದ್ವಿ. ಅದ್ರ ವೀಡಿಯೋ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ನಾವು ತೆಕ್ಕೊಳ್ಳೋಕ್ಕಾಗಲಿಲ್ಲ.
ಕ್ಯಾಪ್ಷನ್ ಹರ್ ಪಾಪ ಇವಳು ತೆಂಗಿ ಕೇಳಿ ಸಾಮಾನೆಲ್ಲ ಕೊಟ್ಬಿಟ್ಟು
ಅಲ್ಲೇನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡೆಲ್ಲ ತಗೊಬಂದ್ವಿ. ಬಟ್ ಅವಳೇ ನಮ್ಮ ಗ್ರೂಪಲ್ಲಿ ಸ್ಟ್ರಾಂಗೆಸ್ಟ್ ಪರ್ಸನ್. ಅವಳಿಗೆ ಒಂಚೂರು ಮೋಟಿವೇಶನ್ ಮಾಡಬೇಕಲ್ಲ, ಸೊ ಅದಕ್ಕೆ ಬನ್ನಿ ಬನ್ನಿ ಬನ್ನಿ.
ಇಲ್ಲಿ ಮಾಡೋಣ ಅಲ್ಲಿ.
ಇದೇನಾ ನಮ್ಮ ಫಾಲ್ಸು?
ಏನ್
ಹ್ಮ್ ಮತ್ತೆ ಇದೆ ಹಾಯ್ ಗೈಸ್, ಇದೇ ಫಾಲ್ಸ್.
ಇದೇ ಫಾಲ್ಸಾ? ಛೀ ಹೋಗಮ್ಮ,
ಯಾಕೆ
ಏನ್ ಈ ತರ ಧೈರ್ಯ ಕುಡಿಲ್ಲ
ನಾನ್ ದೊಡ್ಡದು ಅನ್ಕೊಂಡೆ.
ಅಪ್ಪ, ಈ ನಮ್ಮ ಬೇಸಿಗೆಗಾಲದಲ್ಲಿ ಈ ತರ ಫಾಲ್ಸ್
ಸುಮ್ಮನೆ ಶಿವ ಅದಿದೆ ಸುಟ್ಟಾಕಣ ಕೊಡಲಿ.
ಮಳೆಗಾಲದಲ್ಲಿ ತುಂಬಾ ಜೋರಾಗಿ ಬರುತ್ತೆ ಇದು. ಆ ಈಗ ಬೇಸಿಗೆಗಾಲ ಆಗಿರೋದ್ರಿಂದ ನೀರು ಕಡಿಮೆ ಆಗುತ್ತೆ.
ಕುಡಿಲ್ಲ ವೆಸ್ಟು.
ಹೆಂಗಿದೆ ಫಾಲ್ಸು?
ಏನಾಗ್ತಿದೆ ಅಂತ ಗೊತ್ತಿಲ್ಲ. We have no idea.
ತುಂಬಾ ಚೆನ್ನಾಗಿದೆ ಅಕ್ಕ. ಕಳ್ದೆ ಹೋಗ್ಬಿಟ್ಟೆ.
ನಾನು ಹೋಗೋ ದಾರಿಲಿ ಏನೋ ನೀರು ಹರಿತಾ ಇದೆ ಅಂತ ಅನ್ಕೊಂಡೆ, ಬಟ್ ಆಕ್ಚುಯಲ್ ಫಾಲ್ಸ್ ಇದೆ ಅಂತೆ.
ಏ ಸೋಮು ದೂರ ಇರು.
ನೀರೆಲ್ಲ ಬತ್ತೋಗ್ಬಿಟ್ಟಿದೆ.
Destination gone wrong. ಇವಾಗ ಮ್ಯಾಗಿನಾರು ಮಾಡ್ಕೊಳ್ಳೋಣ ಅಂತ ಮಕ್ಕಳು ರೆಡಿ ಮಾಡ್ಕೊಂತ ಇದ್ದಾರೆ.
ನಮ್ ದೊಡ್ಡಮ್ಮ ಹೇಳಿದ್ ರೇಂಜಿಗೆ ನೋಡಿದ್ರೆ ನಾನಂತೂ ನನ್ ದೊಡ್ಡ ಅಲ್ಲಿಂದ ಇಲ್ಲಿ ತನಕ ಇದೆ ಏನೋ ಅನ್ಕೊಂಡಿರ್ತೀನಿ. ಇಲ್ಲ, ನಾನೊಬ್ಳು ನಾನೊಬ್ಳು
ದೊಡ್ಡವರೆಲ್ಲ ಆರಾಮಾಗಿ ಕೂತಿದ್ದಾರೆ, ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡು. ನಾವು ಕಷ್ಟಪಟ್ಟು ಅವರಿಗೆ ಮ್ಯಾಗಿ ಮಾಡ್ಕೊಡ್ತಾ ಇದೀವಿ.
ಹಾ, ಚಪ್ಪಾಳೆ ಬೆಂಕಿ ಬಂತು. ಆಹಾ ಆಹಾ, ಬಾ ಬಾ ಬಾ, ಫಸ್ಟ್ ಬಾ.
ಒಂದೇ ಸಲ ಫುಲ್. ಏ ಅಷ್ಟೊಂದು ನೀರಿರುತ್ತಪ್ಪ.
ಸುಮ್ನೆ ಇಲ್ಲಿ ಚಲ್ತಿ ಕಣೆ, ಪಾಪ ಅಷ್ಟು ದೂರ ಹೋಗ್ಬಿಟ್ಟು ನಾನೇ.
ನೀನೇ ಕಣೆ ಹಾಳು ಮಾಡೋದು, ನೀನೇನೆ. ಏನೋ ಸಾಕು, ಈ ಕಡೆ ಬರ್ರ. ಒಂಚೂರು ಎಣ್ಣೆ ಕಾಯಿಸ್ತೀನಿ.
ಎಷ್ಟೊಂದ್ ನಾವು ಹಾಕೋದ್
ಇವ್ ಕಷ್ಟ ಪಡ್ಕೊಂಡ್ ಅಡ್ಗೆ ಮಾಡ್ತಾರ, ನಾವು ಅಲ್ಲಿ ನೋಡ್ರಿ ಅಲ್ಲಿ ರೀಲ್ಸ್ ಮಾಡ್ಕೊಂಡ್ ನಿಂತಿರೋದು.
ಬರೀ ಇಂಥದೆಯಾ?
ಅಡ್ಗೆ ಮಾಡೋದ್ ನಾವು, ಹೆಸರು ತಾಣೋದ್ ಅವರು. ಹಾ, ಏಳು ಸೌಟ್ ಇಟ್ಕೊಂಡು ಅಲ್ಲೇ ರೀಲ್ಸು. ಆ ಏನಕ್ಕ ಅಲ್ಲಿ
ಕೊಡ ಇಲ್ಲಿ.
ಆಯ್ತಾ? ಐತೆ, ಒಂಚೂರು ಉಪ್ಪು ಬೇಕಿತ್ತು.
ಉಪ್ಪು ಖಾರ ಬೇಕು, ಇನ್ನೊಂಚೂರು ಖಾರ ಬೇಕು.
ಏ ತಮ್ಮರು,
ಅವ್ನ್ ನೋಡಿದ್ರೆ ಸರಿ ಖಾರ ಪುಡಿ ಅಂತಿದ್ದಾನೆ.
ಅವನ್ ನೀವು ನಂಬ್ಲೇಬೇಡಿ ಅಕ್ಕ.
ಯಾರು ತಿನ್ಬಾರ್ದು ಅಂತ ಖಾರ ಪುಡಿ ಹಾಕ್ತೀನಿ. ಅದು ಹೊಗೆ ಕಣ್ಣಿಗೆ ಹೋಯ್ತು.
ಎಲ್ಲಿ ನಾನು ಹಾಕ್ತೀನಿ.
ಬನ್ನಿ ಇಲ್ಲಿ.
ಆ ಸೈಡ್ ಇಡಕ್ಕಾಗಲ್ಲ, ಅದ್ ಹೆಂಗ್ ಹಿಡಿಯಕ್ಕಾಗುತ್ತಾ?
ಇಲ್ಲಿ ತಳ ಇಟ್ಕಳೆ.
ಯಾಕೆ ಬಿಸಿ ಬಿಸಿ ಮ್ಯಾಗಿ ರೆಡಿ ಇನ್ ಫಾರೆಸ್ಟ್. ಈ ಕಾಡ್ ಮಧ್ಯ ನಾವು ಮ್ಯಾಗಿ ಮಾಡಿ ತಿನ್ಕೊಂತಾ ಇದೀವಿ. ಫಸ್ಟ್ ನಮ್ಮ ಅಮ್ಮಂಗ್ ಕೊಡೋಣ ಅಂತ ಅನ್ಕೊಂಡಿದೀವಿ.
ಹ್ಮ್ ನಾವು ಕೊಡಲ್ಲ. ಒಳಗ್ ಬಿಡ್ಕೊಂತೀವಲ್ಲ ಶಶಿನ ಒಂದೊಂದ್ಸತಿ, ಅದಕ್ಕೆ ಕೊಡಲ್ಲ.
ಅಲ್ಲ, ಇವಳು ಅಲ್ಲೆಲ್ಲ ಹೋಗ್ ಬಂದವಳು ಬಿದ್ದಿಲ್ಲ, ಇಲ್ಲಿ ಬಿದ್ಲು. ಆ ಕಲ್ಲು ಹಿಡಿತು.
ಚಮ್ಡಂಕ ಮಾಡಿ ಹೇಳಕ್ಕ.
ಈ ಕತ್ತಿಲ್
ಯಾಕ
ಅಯ್ಯೋ ಅಯ್ಯೋ, ಇನ್ನು
ಈಗ ತಾನೇ ಕಂಡುಬಿಟ್ಟಿರೋದು. ಹೌದು.
ಹೌದಾ?
ಹ್ಮ್
ಇದು ಚಾಲಿ ತೋರ್ಸೋಣ.
ನೋಡಿ ಅಕ್ಕ ನೆಗ್ತಾ ಇದ್ದಾನೆ.
ಮುದ್ದು ಮಾಡ್ತಿದ್ದಾನ?
ಹ್ಮ್
ಅಷ್ಟೊಂದು ಒಳ್ಳೆ ಹುಡುಗನ ಇವನು.
ಈ ಅಕ್ಕ ಸ್ಮೈಲು.
ಬೇಕೇನಾ ಸಾಂಬಾರ್ಲೇನಾ ಮನೆಗೆ ನಿಂಗೆ?
ಅಕ್ಕ ಆ ಕಡೆ ಹೋಗು.
ಅಂಬರೀಷಣ್ಣ ಎಲ್ಲಣ್ಣ ಸಿಕ್ತು? ಅಂಬರೀಷಣ್ಣ ಇವೆಲ್ಲ ಎಲ್ಲಿ ಸಿಕ್ದು?
ನಮ್ಮ ಅಣ್ಣ ಕಿತ್ಕೊಟ್ರು.
ಅಲ್ಲಲ್ಲ,
ಕೊಡು.
ನಂಗೆ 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 ಕಾಯಿ ಬೇಕು.
ನಿಂಗೆ ನನ್ ಗಿಳಿ ತಿಂದಿರೋದೇ ಕೊಡೋದು ತಗ.
ನಂಗೆ ಹಣ್ಣು ಬೇಡ, ಕಾಯಿ.
ನಂಗೆ ಕೊಡಪ್ಪ ಇದು.
ಒಬ್ಳೆ ಒಬ್ಳೆ ತಿಂದ್ರೆ ನನಗೆ.
ಫಸ್ಟ್ ಕಾಫಿ ಕುಡಿ.
ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಬಟ್ ಇಲ್ಲಿ ತುಂಬಾ ಅಪ್ಪಿತ್ತು, ಮಣ್ಣು ರೋಡ್ ಬೇರೆ ಫುಲ್ ಜಾರ್ತಿತ್ತು. ಸೊ ಹಾಗಾಗಿ ಎಲ್ಲ ಸೇರಿಕೊಂಡು ದೂಕಿದ್ವಿ.
ಸಾಕ್ಷಿ ಅವ ಸಾಕ್ಷಿ ಒಬ್ಳು ಹತ್ತು ಹೇಳ್ತೀನಿ, ಅದು ಸ್ಕಿಡ್ ಆಗ್ತೈತಲ್ಲ, ವೆಯ್ಟ್ ಬಿದ್ದಾಗ ಒಂಚೂರು ಟೈರ್ ಇದಾಗುತ್ತೆ.
Thank you, bye. Good morning guys. ನಿನ್ನೆ ಆ್ಯಕ್ಚುಲಿ ಟ್ರೆಕ್ಕಿಂಗ್ ಮಾಡಿ ಮನೆಗೆ ಬಂದು ಫುಲ್ ಸುಸ್ತಾಯಿತು. ಫ್ರೆಶ್ ಅಪ್ ಆಗಿ ಹಂಗೆ ಮಲ್ಕೊಂಡ್ಬಿಟ್ಟೆ ನಾನಂತೂ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ then ನಿನ್ನೆ ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ. ನಾವೇನೋ ದೊಡ್ಡ ಫಾಲ್ಸ್ ಅಂತ ಅಂದ್ಕೊಂಡು ಹೋದ್ವಿ, ಬಟ್ ಚಿಕ್ಕ ಫಾಲ್ಸು. ಈ ಬಿಸಿಲುಗಾಲದಲ್ಲಿ ಅಷ್ಟು ನೀರಿದ್ದಿದ್ದೇ ಹೆಚ್ಚು. ಆ್ಯಂಡ್ ಇವಾಗ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. So don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Bye, love you all.